ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಏನು ಅಂಗನವಾಡಿ ಕಾರ್ಯಕರ್ತರು ಅಂದರೆ ಅಂಗನವಾಡಿಯಲ್ಲಿ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಬೇಕು ಅಂಥೇಳಿ ಈ ಜಿಲ್ಲೆಗಳಿಗೆ ಬೇಕಾಗಿದ್ದಾರೆ ಅಂತ ಹೇಳಿ ತಿಳಿದು ಬಂದ, ಅಂದರೆ ಈ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಂಥವ್ರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಆ್ಯಂಡ್ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದರೆ ನೀವು ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕಾಗತ್ತೆ, ಜೊತೆಗೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದರೆ ಎಜುಕೇಷನ್ ಏನಿರಬೇಕು, ಮತ್ತು ಇದ್ರ ಜೊತೆಗೆ ಯಾವ ಜಾತಿಯವರು ಈ ಒಂದು ಯೋಜನೆಗೆ ಈ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸುವ ಒಂದು ಪ್ರಯತ್ನವಂತೂ ಮಾಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇಲಾಖೆಯ ಹೆಸರು ಬಂದುಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತೇಳಿ. ಸೊ ಇಲ್ಲಿ ಹುದ್ದೆ ಹೆಸರು ಬಂದುಬಿಟ್ಟು ಅಂಗನವಾಡಿ ಕಾರ್ಯಕರ್ತರು ಮತ್ತು ಏನು ಸಹಾಯಕರು, ಅಂಗನವಾಡಿ ಸಹಾಯಕರು ಅಂತಂದರೆ ಅಂಗನವಾಡಿ ಕಾರ್ಯಕರ್ತಂದರೆ ಟೀಚರ್ಸ್ ಕೆಲಸ, ಸಹಾಯಕಿಯರು ಅಂತಂದರೆ ಈ ಅಡುಗೆ ಎಲ್ಲ ಮಾಡ್ತಾರಲ್ಲ, ಸೊ ಅಲ್ಲಿರುವಂಥದ್ದು ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ತಾರಲ್ಲ ಅಂಥವ್ರನ್ನ ಸಹಾಯಕಿಯರ ಕೆಲಸ ಅಂತ ಹೇಳ್ತಾರೆ. ಹಾಗಾದರೆ ಎಷ್ಟು ಪೋಸ್ಟ್ಗಳಿದೆ ಅಂತೇಳಿ ನೀವು ಕೂಡ ಕೇಳ್ಬೋದು. ಸೊ ಅಂಗನವಾಡಿಯ ಕಾರ್ಯಕರ್ತರ ಪೋಸ್ಟ್ ಬಂದ್ಬಿಟ್ಟು 80 ಪೋಸ್ಟ್ಗಳು ಖಾಲಿ ಇದ್ದಾವಂತೆ. ಆ್ಯಂಡ್ ಸಹಾಯಕಿಯರ ಪೋಸ್ಟ್ ಬಂದ್ಬಿಟ್ಟು 127 ಪೋಸ್ಟ್ಗಳು ಖಾಲಿ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದಕ್ಕೆ ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಅಂಥವ್ರು ಅರ್ಜಿ ಮಾಡಿ, ಅರ್ಜಿ ಹಾಕಿ. ಅಂದರೆ ಇವಾಗ ನಾನು ಲಾಸ್ಟ್ ಡೇಟನ್ನು ಕೂಡ ತಿಳಿಸ್ಕೊಡ್ತೀನಿ, ಇನ್ನೂ ಟೈಮ್ ಮೀರೋಗಿಲ್ಲ. ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ನೀವು ಅಪ್ಲೈ ಮಾಡಿದ್ರೆ ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಅಂಥವ್ರಿಗೆ ಕೆಲಸ ಆಗ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಕ್ವಾಲಿಫಿಕೇಷನ್ ಅನ್ನೋದನ್ನು ಕೂಡ ನಾನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ, ಜೊತೆಗೆ ಡಾಕ್ಯುಮೆಂಟ್ಸ್ ಏನು ಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವಿದ್ಯಾ ಅರ್ಹತೆ ಎಷ್ಟು ಏನಿರಬೇಕು ಅನ್ನೋದು ತಿಳಿಸ್ಕೊಳ್ಳೋಣ. ನೀವೇನಾದರೂ ಟೀಚರ್ ಕೆಲಸಕ್ಕೆ ಅಂದರೆ ಅಂಗನವಾಡಿ ಕಾರ್ಯಕರ್ತೆ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನಿಮ್ಮ ಒಂದು ಸ್ಟಡೀಸ್ ಒಂದು ಎಜುಕೇಷನ್ ಬಂದುಬಿಟ್ಟು PUC ಆಗಿರಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. PUC ಆಗಿತ್ತು ಅಂದರೆ ಖಂಡಿತವಾಗ್ಲೂ ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದು. ಅದು ಯಾವುದೇ ರೀತಿಯ ಇದಾಗಿರ್ಬೋದು, ಯಾವುದೇ ಒಂದು ಬ್ರ್ಯಾಂಚ್ ಆಗಿರ್ಬೋದು, ಯಾವುದೇ ರೀತಿಯ ಇದಾಗಿರ್ಬೋದು, ಕೋರ್ಸ್ ಆಗಿರ್ಬೋದು. ಸೊ ಈ ಒಂದು ಇದಕ್ಕೆ ಅಂಗನವಾಡಿ ಕಾರ್ಯಕರ್ತರಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು, ಬಟ್ PUC ಆಗಿರಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಇಲ್ಲಿ ರೂಲ್ಸ್ ಇದೆ ಅಂತಂದರೆ ನೀವು SSLCಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಅಂದರೆ ಕನ್ನಡ ಆ್ಯಂಡ್ ಇಂಗ್ಲೀಷ್ ಸಬ್ಜೆಕ್ಟ್ನ ಪಾಸ್ ಆಗಿರಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಅದನ್ನು ಓದಿರಬೇಕು, ಅದರದ್ದು ನಾಲೆಡ್ಜ್ ಸ್ವಲ್ಪನಾದರೂ ಗೊತ್ತಿರಬೇಕು ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸಹಾಯಕಿ ಹುದ್ದೆಗೆ ಅಂದರೆ ಏನು ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮ್ಮ ಎಜುಕೇಷನ್ ಏನಾಗಿರಬೇಕು ಅಂದರೆ ಇಲ್ಲಿ SSLCಯನ್ನು ಪಾಸ್ ಆಗಿರಬೇಕು. SSLC just pass ಆದರೂ ಓಕೆ, ತತ್ಸಮಾನ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು ಅಂತಲೂ ಹೇಳ್ತಾರೆ. ಅಂದರೆ ಸೆಕೆಂಡ್ ಕ್ಲಾಸ್ ಆಗಿರ್ಬೋದು ಅಥವಾ ಜಸ್ಟ್ ಪಾಸ್ ಆದರೂ ಆಗಿರ್ಬೋದು, ಜಸ್ಟ್ SSLC ಆಗಿರಬೇಕು. ಆ್ಯಂಡ್ ಯಾವ ಸಬ್ಜೆಕ್ಟು ಕೂಡ ಇದಿರಬಾರ್ದು, ಏನು ಬ್ಯಾಕ್ ಇರಬಾರ್ದು, ಎಲ್ಲ ಕೂಡ ಕ್ಲಿಯರ್ ಆಗಿರಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು SSLC ಕೂಡ ಕಂಪ್ಲೀಟ್ ಆಗಿದ್ದರೆ ಅಂಥವರು ಸಹಾಯಕಿ ಹುದ್ದೆಗೆ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಒಂದು ಏನು ಹೇಳಿದೆ, ಕಾರ್ಯಕರ್ತರಿಗೂ ಮತ್ತು ಸಹಾಯಕರಿಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಆಯಾಯ ತಾಲೂಕು ಅಥವಾ ಆಯಾ ಗ್ರಾಮದಲ್ಲಿ ವಾಸಿಯಾಗಿರೋರು ಅಂಥವ್ರಾಗಿರಬೇಕು. ಬೇರೆ ಕಡೆ ವಾಸ ಮಾಡಿಬಿಟ್ಟು ನೀವು ಇಲ್ಲಿ ಜಾಬ್ ಖಾಲಿಯಾಗಿದೆ ಅಲ್ಲಿ ಹಾಕ್ತೀವಿ ಅನ್ನೋದಲ್ಲ. ಸೊ ನೀವೇನಾದರೂ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ತೀರಾ, ಅದೇ ತಾಲೂಕಲ್ಲೇ ಅದೇ ಗ್ರಾಮದಲ್ಲೇ ನೀವು ಇರಬೇಕು, ನಿವಾಸಿಯಾಗಿರಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಏನಾದರೂ ಅಪ್ಲಿಕೇಶನ್ ಹಾಕಿರ್ತೀರ ಅಂದ್ಕೊಳ್ಳಿ, ಅಪ್ಲಿಕೇಶನ್ ಹಾಕಿದ ತಕ್ಷಣ ನಿಮ್ಮನ್ನು ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅಂತಲೂ ಕೂಡ ಇರ್ಬೋದು. ಇಲ್ಲಿ ಅವ್ರು ಹೇಳ್ತಾ ಇರೋದೇನಪ್ಪ ಅಂದರೆ, ನಾವು ಯಾವ ಥರ ಕಾರ್ಯಕರ್ತೆಯರನ್ನ ಮತ್ತು ಸಹಾಯಕಿಯರನ್ನ ಯಾವ ಥರ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತಂದರೆ ಮೆರಿಟ್ ಮೇಲೆ ಇಲ್ಲಿ ಆಯ್ಕೆಯನ್ನು ಮಾಡ್ತೀವಿ ಅಂತಲೇ ಹೇಳಿದರೆ, ಅದ್ರ ಜೊತೆ ಸಂದರ್ಶನ ಮೂಲಕ ಕೂಡ ನಾವಿಲ್ಲಿ ಆಯ್ಕೆಯನ್ನು ಮಾಡ್ತೀವಿ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂಥವರೆಲ್ಲ ಬೇಗ ಅರ್ಜಿಯನ್ನು ಹಾಕಿ, ಯಾಕಂದರೆ ಲಾಸ್ಟ್ ಡೇಟಲ್ಲಿ ಸ್ವಲ್ಪ ಟೈಮ್ ಇದೆ, ಬಟ್ ಆದಷ್ಟು ಬೇಗ ಬೇಗ ಹಾಕಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಜಾಬ್ಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ವಯಸ್ಸು ಬಂದ್ಬಿಟ್ಟು 19 ವರ್ಷದ ಮೇಲ್ಪಟ್ಟವರಾಗಿರಬೇಕು, 37 ವರ್ಷದ ಕೆಳಮಟ್ಟವರಾಗಿರಬೇಕು. ಅಂಥವ್ರು ಯಾರೇ ಇದ್ದರೂ ಕೂಡ ಆದಷ್ಟು ಬೇಗ ಈ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿ. ಆ್ಯಂಡ್ ಈಗ ನೀವು ಕೇಳ್ಬೋದು, ಏನು ಇವಾಗ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ ಹೇಳಿ. ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳು ನವೆಂಬರ್ 27ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಅಂಥವ್ರು ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಆದಷ್ಟು ಬೇಗ ಹಾಕಿದ್ರೆ ಒಳ್ಳೆಯದು. ಇನ್ನೂ ಟೈಮ್ ಇದೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಯಾಕಂದರೆ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲದೂ ರೆಡಿ ಮಾಡ್ಕೋಬೇಕಾಗತ್ತಲ್ಲ. ಸೊ ಆಗಿಬಿಟ್ಟು ಎಲ್ಲ ಒಂದು ಇದನ್ನು ಕೂಡ ರೆಡಿ ಮಾಡ್ಕೊಳ್ಳೋದು ಕೂಡ ಟೈಮ್ ಹಿಡಿಯುತ್ತೆ. ಆಗಿಬಿಟ್ಟು ಆದಷ್ಟು ಬೇಗ ಸೆಟ್ ಮಾಡ್ಕೊಂಬಿಟ್ಟು ನೀವು ಅಪ್ಲೈ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನೀವು ಕೇಳ್ಬೋದು, ನೀವು ಅರ್ಜಿಯನ್ನು ಹಾಕಬೇಕು ಅಂದರೆ ಇದನ್ನೇನು ನಾನು ಮುಂಚೆನೇ ಹೇಳಿದೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅಂತ ಹೇಳಿ. ಆ್ಯಂಡ್ ಇವಾಗ ಅದಕ್ಕೆ ಶುಲ್ಕ ಏನಿರುತ್ತೆ ಅಂತಲೇ ಕೇಳ್ಬೋದು, ಅಂದರೆ ಫೀಸ್ ಎಷ್ಟಿರುತ್ತೆ ಅಂತಲೂ ಕೂಡ ನೀವು ಕೇಳ್ಬೋದು. ಇದಕ್ಕೆ ಯಾವುದೇ ರೀತಿಯ ಫೀಸ್ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳು 27ನೇ ತಾರೀಕು. ಆದಷ್ಟು ಬೇಗ ಹೋಗ್ಬಿಟ್ಟು ಅಪ್ಲೈನ ಮಾಡಿ. ಆ್ಯಂಡ್ ಈಗ ನೀವು ಕೇಳ್ಬೋದು, ನೀವು ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅಂಥೇಳಿ. ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ನೀವು ಏನು ಓದಿರ್ತೀರ, ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾ ಇರ್ತೀರ, ಕಾರ್ಯಕರ್ತೆಯರಿಗೋ ಅಥವಾ ಸಹಾಯಕಿಯರಿಗೋ ಅಥವಾ ಏನಕ್ಕೆ ಅಪ್ಲೈ ಮಾಡ್ತಾ ಇರ್ತೀರ, ಮಾರ್ಕ್ಸ್ ಕಾರ್ಡ್ ಇಲ್ಲಿ ಬೇಕಾಗತ್ತೆ. ಸೊ ಅದು ಬಹು ಮುಖ್ಯ ಅಂತಲೇ ಹೇಳ್ಬೋದು, ಅದು ಇದ್ದಿರಲೇಬೇಕು. If in case ನೀವು ತುಂಬ ದಿನ ಆಗಿದೆ ಓದ್ಬಿಟ್ಟಿದ್ದೀವಿ, ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂತಂದರೆ ಆ ಸ್ಕೂಲಲ್ಲಿ ಹೋಗ್ಬಿಟ್ಟು ಕೂಡ ನೀವು ಎಲ್ಲಿ ಓದಿರ್ತೀರೋ ಆ ಸ್ಕೂಲಲ್ಲಿ ಕೂಡ ಹೋಗ್ಬಿಟ್ಟು ಕೇಳಿದ್ರೆ ಅವ್ರು ಖಂಡಿತವಾಗ್ಲೂ ಕೊಡ್ತಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಿಮ್ಮ ಒಂದು ಕ್ಯಾಸ್ಟ್ ಇನ್ಕಮ್ ಕೂಡ ಇಲ್ಲಿ ಬೇಕಾಗತ್ತೆ, ಇನ್ನೊಂದು ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ, ವೋಟರ್ ID ಕೂಡ ಬೇಕಾಗತ್ತೆ. ಆ್ಯಂಡ್ ನಿಮ್ಮ ಸರ್ಟಿಫಿಕೇಟ್ ಕೂಡ ಕೇಳ್ತಾರೆ. ಹೆಲ್ತ್ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ಬೋದು. ನಿಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ ಅವರು ಕೊಡ್ತಾರೆ ನಮಗೆ ಹೆಲ್ತ್ ಸರ್ಟಿಫಿಕೇಟ್ಸು. ಇದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡೋಗ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ಕೊಡಬೇಕಾಗತ್ತೆ. ಸೊ ಕೊಟ್ಬಿಟ್ಟು ಅದು ನೆಕ್ಸ್ಟ್ ಯಾವ ಥರ ಅಪ್ಲಿಕೇಶನ್, ಆ ಥರ ಅಪ್ಲಿಕೇಶನ್ ಹಾಕ್ಕೊಳ್ಳೋದು ಮತ್ತು ಅದ್ರ ಜೊತೆ ಯಾವ ಥರ ಇದು ಒಂದು ಪಾಸ್ ಆಗೋದು ಯಾವ ಥರ, ಸೊ ಎಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲದೂ ಕೂಡ ಈ ರೀತಿಯಾಗಿ ಪ್ರೊಸೀಜರ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಯಾರಾದರೂ PUC ಮುಗಿಸ್ಬಿಟ್ಟು ಮನೇಲಿದ್ದರೆ ಅಥವಾ SSLC ಮುಗಿಸ್ಬಿಟ್ಟು ಮನೇಲಿದ್ದರೆ ಅಂಥವ್ರು ಖಂಡಿತವಾಗ್ಲೂ ಕೂಡ ಈ ಒಂದು ಜಾಬ್ಗೆ ಅಪ್ಲೈನ ಮಾಡ್ಬೋದು. ಆದಷ್ಟು ಬೇಗ ಅಪ್ಲೈ ಮಾಡಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಈಗ ನೀವು ಕೇಳ್ಬೋದು ಯಾವ ಜಿಲ್ಲೆಯಲ್ಲಿ ಈ ಒಂದು ಜಾಬ್ ಆಪರ್ಚುನಿಟಿ ಓಪನ್ ಇದೆ ಅಂತ ಹೇಳಿ. ಸೊ ಈ ಒಂದು ಜಾಬ್ ಆಪರ್ಚುನಿಟಿ ಇರುವಂಥದ್ದು ಕರ್ನಾಟಕದಲ್ಲಿ ಚಾಮರಾಜನಗರದಲ್ಲಿ ಈ ಒಂದು ಅಭಿವೃದ್ಧಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಇರುವಂಥದ್ದು ಅಂತಲೇ ಹೇಳ್ಬೋದು. ಹುದ್ದೆಗಳು ಮುಂಚೆನೇ ಹೇಳಿದ್ದೀನಿ, 80 ಕಾರ್ಯಕರ್ತರು ಆ್ಯಂಡ್ 127 ಬಂದ್ಬಿಟ್ಟು ಸಹಾಯಕರು. ಸೊ ಇದಿಷ್ಟು ಹುದ್ದೆಗಳು ಖಾಲಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂಥವ್ರು ಖಂಡಿತವಾಗ್ಲೂ ಹೋಗ್ಬಿಟ್ಟು ಈ ಒಂದು ಜಾಬ್ಗೆ ಅಪ್ಲೈನ ಮಾಡ್ಬೋದು. ಇದಿಷ್ಟು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಆ್ಯಂಡ್ ಜೊತೆಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರ್ಯಾರು PUC ಮುಗಿಸಿ ಮನೇಲಿರ್ತಾರೋ, SSLC ಮುಗಿಸಿ ಮನೇಲಿರ್ತಾರೋ, ಯಾರಿಗೆಲ್ಲ ಜಾಬ್ ಮೇಲೆ ಇಂಟ್ರೆಸ್ಟ್ ಇದೆಯೋ ಅಂಥವ್ರೆಲ್ಲರೂ ಕೂಡ ಆದಷ್ಟು ಬೇಗ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ, ಅವರು ಕೂಡ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಕೊಳ್ಳಿ.